ಇನ್ನು ನವೆಂಬರ್ ಹದಿನೇಳು ಭಾನುವಾರದಂದು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ವಾಗೀಶ್ವರಿ ಪೂಜೆ ಮತ್ತು ಲೇಖನ ಸಂಕಲ್ಪ ಕಾರ್ಯಕ್ರಮ ನಡೆಯಲಿದೆ. ಇವತ್ತು ಬೆಂಗಳೂರಿನಲ್ಲಿ ಹೊಸ ಕಾಪು ಮಾರಿಗುಡಿ ಅಭಿವೃದ್ಧಿ ಸಮಿತಿ ಸುದ್ದಿಗೋಷ್ಠಿ ನಡೆಸಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಸಮಿತಿ ಅಧ್ಯಕ್ಷರಾದ ಕೆ ಪ್ರಕಾಶ್ ಶೆಟ್ಟಿ, ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಉಪೇಂದ್ರ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. ದೇಗುಲ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಕೆ ಪ್ರಕಾಶ್ ಶೆಟ್ಟಿ ಮಾತನಾಡಿ ಪೂಜೆಯ ಸಮಯ ಹಾಗೂ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಪೂಜೆಗೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ನೋಂದಣಿ ಮಾಡಿಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಭಕ್ತರು ಬೆಂಗಳೂರಿನಲ್ಲಿದ್ದಾರೆ. ಅವರನ್ನು ಆಹ್ವಾನಿಸಿ ಪೂಜೆಯನ್ನು ನಡೆಸಲಾಗುತ್ತೆ ಹೀಗಂತ ಹೇಳಿದ್ದಾರೆ. ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ಕಾಪು ಮಾರಿಗುಡಿಯಲ್ಲಿ ಸತತ ಒಂಬತ್ತು ದಿನಗಳ ಕಾಲ ಪೂಜೆ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಯೋಗಿ ಆದಿತ್ಯನಾಥ್, ಸದ್ಗುರು, ಸಿಎಂ, ಡಿಸಿಎಂ, ಬಾಲಿವುಡ್ ನಟ ನಟಿಯರು ಕೂಡ ಭಾಗವಹಿಸಲಿದ್ದಾರೆ.
ನವದುರ್ಗ ಲೇಖನ ಯಜ್ಞದ ವಾಗೀಶ್ವರಿ ಪೂಜೆ ಬರುವ ಹದಿನೇಳನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಗೇಟ್ ನಂಬರ್ ಫೋರ್ ಗಾಯತ್ರಿ ವಿಹಾರದಲ್ಲಿ ಬಹಳ ಅದ್ಧೂರಿಯಾಗಿ ನಡೆಯಲಿಕ್ಕಿದೆ. ಇದರ ಹದಿನೇಳನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪೂಜೆ ಶುರುವಾಗಲಿದೆ. ಸುಮಾರು ಹನ್ನೆರಡು ಗಂಟೆವರೆಗೆ ಪೂಜೆ ನಡೆಯಲಿದೆ. ಹಾಗೆ ಹನ್ನೆರಡು ಗಂಟೆ ಮೇಲೆ ಆದಮೇಲೆ ಅಮ್ಮನ ಪ್ರಸಾದ ಭೋಜನ ಸ್ವೀಕರಿಸಿಕೊಂಡು ಮತ್ತು ಮಂಗಳ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ಭೋಜನ ವಿತರಿಸಲಾಗುತ್ತದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯವರು ಅಮ್ಮನ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಬೆಂಗಳೂರು ನಗರದಲ್ಲಿ ಇದ್ದಾರೆ. ಅವರನ್ನೆಲ್ಲ ಆಹ್ವಾನಿಸಿ ಈ ಪೂಜೆಯಲ್ಲಿ ಸಂಕಲ್ಪದೊಂದಿಗೆ ಒಂದೂವರೆ ಗಂಟೆ ಕಾಲ ಸತತವಾಗಿ ಪೂಜೆ ನಡೆಯಲಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅಮ್ಮನ ಒಂದು ದೇವಸ್ಥಾನ ಬಹಳ ಕಾರಣಿಕವಾದ ದೇವಸ್ಥಾನ. ಈ ಒಂದು ಅಮ್ಮನ ಜೀರ್ಣೋದ್ಧಾರ ಸುಮಾರು ಎಂಬತ್ತು ಕೋಟಿ ವೆಚ್ಚದಲ್ಲಿ ನವೀಕರಿಸಲಿದೆ. ಅಧ್ಯಕ್ಷನಾಗಿ ಫೆಬ್ರವರಿ ಇಪ್ಪತ್ತ ಐದರಿಂದ ಮಾರ್ಚ್ ಐದರ ತನಕ ಒಂಬತ್ತು ದಿನ ಸತತವಾಗಿ ಮಾರಿಯಮ್ಮನ ದೇವಸ್ಥಾನದಲ್ಲಿ ಪೂಜೆಯೊಂದಿಗೆ ಫೆಬ್ರವರಿ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ಒಂಬತ್ತು ದಿನ ಸತತವಾಗಿ ಪೂಜೆ ನಡೆಯಲಿಕ್ಕಿದೆ.